ನಮಸ್ಕಾರ. ಭಾರತದ ಬಿಸ್ನೆಸ್ಗಳಿಗಾಗಿಯೇ ತಯಾರಾದ ಒಂದು ಹೊಸ ಯುಗದ ಎನರ್ಜಿ ಸಿಸ್ಟಮ್ PurePower 30.0 ಬಗ್ಗೆ ಇವತ್ತು ಮಾತಾಡೋಣ. ನೋಡಿ, ಇದು ಕೇವಲ ಒಂದು powerbackup ಅಲ್ಲ, ಇದೊಂದು ಯೋಚನೆ ಮಾಡೋ ಬುದ್ಧಿವಂತ ಎನರ್ಜಿ ಮ್ಯಾನೇಜ್ಮೆಂಟ್ ಸಿಸ್ಟಮ್. ಹಾಗಿದ್ರೆ ಬನ್ನಿ, ಇದರ ಒಳಗೇನಿದೆ ಅಂತ ಒಂದೊಂದಾಗಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಒಂದು ಪವರ್ ಸಿಸ್ಟಮ್ ಅಂದಾಗ ನಾವು ಅದರ ಖರೀದಿ ಬೆಲೆ ಮಾತ್ರ ನೋಡ್ತೀವಿ ಅಲ್ವಾ? ಆದರೆ ಪದೇ ಪದೇ ಕೈ ಕೊಡುವ ಪವರ್ ಸಿಸ್ಟಮ್ನಿಂದ ಆಗೋ ಬೇರೆ ನಷ್ಟಗಳ ಬಗ್ಗೆ ಯಾವತ್ತಾದ್ರೂ ಯೋಚಿಸಿದೀರಾ? ಪ್ರೊಡಕ್ಷನ್ ನಿಂತು ಹೋಗೋದು, ದುಬಾರಿ ಮೇಂಟೆನೆನ್ಸ್, ಈ ತಲೆನೋವುಗಳೇ ಬಿಸ್ನೆಸ್ನ ಲಾಭವನ್ನ ನಿಧಾನವಾಗಿ ತಿಂದುಹಾಕುತ್ತೆ. ಇಲ್ಲಿ ನಾವು ಮಾತಾಡ್ತಿರೋದು ಬರೀ ಒಂದು ಅಪ್ಗ್ರೇಡ್ ಬಗ್ಗೆ ಅಲ್ಲ. ಇದು ನಾವು ಎನರ್ಜಿ ಬಗ್ಗೆ ಯೋಚಿಸೋ ರೀತಿಯಲ್ಲೇ ಒಂದು ದೊಡ್ಡ ಬದಲಾವಣೆ. ಅಂದ್ರೆ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಆಗಿರೋ ಮತ್ತು ಪ್ರಾಬ್ಲಮ್ ಬಂದ ಮೇಲಷ್ಟೇ ರಿಯಾಕ್ಟ್ ಮಾಡೋ ಹಳೇ ಸಿಸ್ಟಮ್ಗಳಿಂದ ಎಲ್ಲವೂ ಒಂದರಲ್ಲೇ ಇರೋ, ಸ್ಮಾರ್ಟಾಗಿ ಯೋಚಿಸೋ ಮತ್ತು ಪ್ರಾಬ್ಲಮ್ ಬರೋ ಮೊದಲೇ ಕಂಡುಹಿಡಿಯೋ ಹೊಸ ಯುಗಕ್ಕೆ ಕಾಲಿಡ್ತಿದ್ದೀವಿ. ಹಾಗಿದ್ರೆ PurePower 30.0 ಈ ಬದಲಾವಣೆಯನ್ನ ತರೋದು ಹೇಗೆ? ಅದರ ಮೂಲದಲ್ಲೇ ಇರೋದು ಆಲ್-ಇನ್-ಒನ್ ಅನ್ನೋ ಕಾನ್ಸೆಪ್ಟ್. ಅಂದ್ರೆ ಬೇರೆ ಬೇರೆ ಉಪಕರಣಗಳ ಗೊಂದಲ ಇರಲ್ಲ, ಎಲ್ಲವೂ ಒಂದೇ ಒಂದು ಕಮಾಂಡ್ ಸೆಂಟರಲ್ಲಿ ಅಚ್ಚುಕಟ್ಟಾಗಿ ಸಿಗುತ್ತೆ. ಈ ಕಮಾಂಡ್ ಸೆಂಟರಲ್ಲಿ ಮೂರು ಪ್ರಮುಖ ಶಕ್ತಿಗಳಿವೆ. ಮೊದಲನೇದು 30 kWh ಕೆಪಾಸಿಟಿಯ ಲಿಥಿಯಂ-ಅಯಾನ್ ಬ್ಯಾಟರಿ. ಇದು ಗಂಟೆಗಟ್ಟಲೆ ನಿರಂತರ ಪವರ್ ಕೊಡುತ್ತೆ. ಎರಡನೇದು 33 kVA power ಇರೋ ಇನ್ವರ್ಟರ್. ಅಂದರೆ ಲಿಫ್ಟು, ಎಸಿ, ದೊಡ್ಡ ಮೋಟರ್ಗಳಂತಹ ಹೆವಿ ಲೋಡ್ಗಳನ್ನು ಕೂಡ ಆರಾಮಾಗಿ ನಿಭಾಯಿಸುತ್ತೆ. ಇನ್ನು ಮೂರನೇದು 36 ಕಿಲೋವ್ಯಾಟ್ ಹೈಬ್ರಿಡ್ ಸೋಲಾರ್ ಕಂಟ್ರೋಲರ್. ಇದು ಸೂರ್ಯನಿಂದ ಬರೋ ಪ್ರತಿಯೊಂದು ಕಿರಣವನ್ನು ವೇಸ್ಟ್ ಆಗದಾಗೆ ಬಳಸ್ಕೊಡುತ್ತೆ. ಇದರ ನಿಜವಾದ ಜಾಣ್ಮೆ ಇರೋದೇ ಇಲ್ಲಿ. ಮೊದಲು ಬೇಕಾಗಿದ್ದ ಈ ಮೂರು ದೊಡ್ಡ ದೊಡ್ಡ ಸಿಸ್ಟಮ್ಗಳನ್ನ ಒಂದೇ ಒಂದು ಕಾಂಪ್ಯಾಕ್ಟ್ ಯೂನಿಟ್ನಲ್ಲಿ ತಂದಿರೋದು. ಇದರಿಂದ ಜಾಗ ಉಳಿಯುತ್ತೆ, ಇನ್ಸ್ಟಾಲೇಷನ್ ತುಂಬಾನೇ ಸಿಂಪಲ್ ಆಗುತ್ತೆ ಮತ್ತು ಕಾಂಪ್ಲೆಕ್ಸ್ ವೈರಿಂಗ್ನ ತಲೆನೋವೇ ಇರಲ್ಲ. ಆದ್ರೆ PurePower 30.0 ಬರೀ ಪವರ್ ಸಪ್ಲೈ ಮಾಡಲ್ಲ, ಅದು ಯೋಚನೆ ಕೂಡ ಮಾಡುತ್ತೆ. ಅಂದ್ರೆ ಸಮಸ್ಯೆ ಬಂದ ಮೇಲೆ ಸರಿ ಮಾಡೋದಲ್ಲ, ಸಮಸ್ಯೆ ಬರೋ ಮೊದಲೇ ತಡೆಯುತ್ತೆ. ಅದು ಹೇಗೆ ಸಾಧ್ಯ ಅಂತೀರಾ? ಬನ್ನಿ ನೋಡೋಣ. ಇದರ ಹೃದಯ ಭಾಗದಲ್ಲಿ 5ನೇ ಜನರೇಷನ್ನ BMS ಅಂದ್ರೆ ಬ್ಯಾಟರಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಮತ್ತು ಸ್ಮಾರ್ಟ್ AI ಇದೆ. ಇದು 4 ಸ್ಟೆಪ್ಸ್ನಲ್ಲಿ ಕೆಲಸ ಮಾಡುತ್ತೆ. ಫಸ್ಟ್, ಇದು ನಮ್ಮ ಬಳಕೆಯ ಪ್ಯಾಟರ್ನ್ಗಳನ್ನ ಕಲಿಯುತ್ತೆ. ನೆಕ್ಸ್ಟ್, ಬ್ಯಾಟರಿ ಲೈಫ್ ಚೆನ್ನಾಗಿರ್ಲಿ ಅಂತ ಆಟೋಮ್ಯಾಟಿಕ್ ಆಗಿ ಸೆಲ್ ಬ್ಯಾಲೆನ್ಸಿಂಗ್ ಮಾಡುತ್ತೆ. ಏನಾದ್ರೂ ಸಣ್ಣ ವ್ಯತ್ಯಾಸ ಕಂಡ್ರೂ ಅದನ್ನ ತಕ್ಷಣ ಗುರುತಿಸುತ್ತೆ. ಕೊನೆಗೆ ಮೊಬೈಲ್ ಆಪ್ಗೆ ಕ್ಲೌಡ್ ಅಲರ್ಟ್ ಕಳಿಸಿ ಎಚ್ಚರಿಸುತ್ತೆ. ಅಷ್ಟೇ ಅಲ್ಲ, OTA ಅಂದ್ರೆ ಓವರ್ the air updates ಮೂಲಕ ಇದರ ಸಾಫ್ಟ್ವೇರ್ ನಿಮ್ಮ ಸ್ಮಾರ್ಟ್ಫೋನ್ ಥರನೇ ಕಾಲಕಾಲಕ್ಕೆ ತಾನಾಗೆ ಅಪ್ಡೇಟ್ ಆಗಿ ಇನ್ನಷ್ಟು ಸ್ಮಾರ್ಟ್ ಆಗ್ತಾ ಇರುತ್ತೆ. ವಿಷಯ ಸೇಫ್ಟಿ ಮತ್ತೆ ಬಾಳಿಕೆಗೆ ಬಂದಾಗ ಇಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ನ್ಯಾನೋ-PCM ಕೂಲಿಂಗ್ ಟೆಕ್ನಾಲಜಿ ಬ್ಯಾಟರಿ ಟೆಂಪರೇಚರ್ ಅನ್ನ -10ರಿಂದ 60 ಡಿಗ್ರಿ ಸೆಲ್ಸಿಯಸ್ ಒಳಗೆ ಕಂಟ್ರೋಲ್ ಮಾಡುತ್ತೆ. ಇಡೀ ಯೂನಿಟ್ ಅನ್ನ ಬೆಂಕಿ ನಿರೋಧಕ ವಸ್ತುಗಳಿಂದ ಮಾಡಲಾಗಿದೆ. ಹಾಗಾಗಿ ಹಾಸ್ಪಿಟಲ್ ತರಹದ ಸೆನ್ಸಿಟಿವ್ ಜಾಗಗಳಲ್ಲೂ ಇದು ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಜೊತೆಗೆ ಆಂಟಿ-ಕೊರೋಸಿವ್ ಕೋಟಿಂಗ್ ಇರೋದ್ರಿಂದ ಭಾರತದ ಯಾವುದೇ ರೀತಿಯ ಕಠಿಣ ವಾತಾವರಣದಲ್ಲೂ ಇದು ಆರಾಮಾಗಿ ಕೆಲಸ ಮಾಡುತ್ತೆ.
ಸರಿ, ಈ ಎಲ್ಲಾ ಟೆಕ್ನಾಲಜಿಯ ಕೊನೆಯ ಉದ್ದೇಶವಾದರೂ ಏನು? ಯಾವುದೇ ಬಿಸ್ನೆಸ್ಗೆ ಅತ್ಯಂತ ಮುಖ್ಯವಾದ ಎರಡು ವಿಷಯಗಳು. ಒಂದು, ಕೆಲಸದಲ್ಲಿ ಅಡೆತಡೆ ಇರಬಾರ್ದು. ಎರಡು, ಖರ್ಚು ಕಮ್ಮಿ ಆಗ್ಬೇಕು. ಈ ನಂಬರ್ ನೋಡಿ, 4 ಮಿಲಿ ಸೆಕೆಂಡ್ಗಿಂತ ಕಡಿಮೆ ಅಂದ್ರೆ ಒಂದು ಕಣ್ಣು ಬಿಟ್ಕಿಸೋದಕ್ಕಿಂತ ಸಾವಿರಾರು ಪಟ್ಟು ವೇಗ. ಇದು ಗ್ರಿಡ್, ಬ್ಯಾಟರಿ ಮತ್ತೆ ಸೋಲಾರ್ ನಡುವೆ ಪವರ್ ಶಿಫ್ಟ್ ಆಗೋ ಸ್ಪೀಡ್. ಇದರರ್ಥ ಏನ್ ಗೊತ್ತಾ? ಕರೆಂಟ್ ಹೋದಾಗ ನಿಮ್ಮ ಸರ್ವರ್ಗಳಿಗಾಗ್ಲಿ ಸೆನ್ಸಿಟಿವ್ ಮಷೀನ್ಗಳಿಗಾಗ್ಲಿ ಅದು ಗೊತ್ತೇ ಆಗಲ್ಲ. ಡೌನ್ ಟೈಮ್ ಅನ್ನೋ ಪದಕ್ಕೆ ಇಲ್ಲಿ ಜಾಗವೇ ಇಲ್ಲ. ಇನ್ನು ಡೀಸೆಲ್ ಜನರೇಟರ್ ಬಳಸೋ ಬಿಸ್ನೆಸ್ಗಳಿಗೆ ಡಿಜಿ ಸಿಂಕ್ ಫೀಚರ್ ಒಂದು ವರದಾನ ಅಂತಾನೆ ಹೇಳ್ಬೋದು. ಹಳೆಯ ಸಿಸ್ಟಮ್ಗಳಲ್ಲಿ ಸಣ್ಣ ಪವರ್ ಕಟ್ಗೂ ಜನರೇಟರ್ ಆನ್ ಆಗಿ ಡೀಸೆಲ್ ಖರ್ಚು ಜಾಸ್ತಿ ಆಗ್ತಿತ್ತು. ಆದರೆ PuREPower 30.0 ಮೊದಲು ಬ್ಯಾಟ್ರಿಯಿಂದ ಪವರ್ ಕೊಡುತ್ತೆ. ಜನರೇಟರ್ನು ಕೇವಲ ಲಾಸ್ಟ್ ರಿಸಾರ್ಟ್ ಆಗಿ, ಅಂದ್ರೆ ತೀರಾ ಅಗತ್ಯವಿದ್ದಾಗ ಮಾತ್ರ ಬಳಸುತ್ತೆ. ಇದರಿಂದ ಡೀಸೆಲ್ ಖರ್ಚಿನಲ್ಲಿ ದೊಡ್ಡ ಮಟ್ಟದ ಉಳಿತಾಯ ಆಗುತ್ತೆ. ಸೋಲಾರ್ ಪ್ಯಾನೆಲ್ ಹಾಕ್ಸಿರೋರಿಗೆ ಇದರಲ್ಲಿರೋ 6 ಸ್ವತಂತ್ರ MPPT ಚಾನೆಲ್ಗಳು ತುಂಬಾನೇ ಉಪಯುಕ್ತ. ಕೆಲವು ಪ್ಯಾನೆಲ್ಗಳ ಮೇಲೆ ನೆರಳಿದ್ರೂ ಸಹ ಉಳಿದ ಪ್ಯಾನೆಲ್ಗಳಿಂದ ಮ್ಯಾಕ್ಸಿಮಮ್ ಪವರ್ ಸಿಗೋ ಹಾಗೆ ಇದು ನೋಡ್ಕೊಳ್ಳತ್ತೆ. ಅಷ್ಟೇ ಅಲ್ಲ, ಇದರ ಬೈ-ಡೈರೆಕ್ಷನಲ್ ಕೆಪಾಸಿಟಿಯಿಂದ ನಾವು ಉತ್ಪಾದನೆ ಮಾಡಿದ ಎಕ್ಸ್ಟ್ರಾ ಪವರನ್ನು ಗ್ರಿಡ್ಗೆ ವಾಪಸ್ ಮಾರಾಟ ಮಾಡಿ ಕರೆಂಟ್ ಬಿಲ್ಲನ್ನು ಇನ್ನಷ್ಟು ಕಡಿಮೆ ಮಾಡ್ಕೊಳ್ಬೋದು. ಹಾಗಿದ್ರೆ ಒಟ್ಟಾರೆಯಾಗಿ PuREPower 30.0 ನಮ್ಗೆ ಕೊಡೋ ಭರವಸೆ ಆದ್ರೂ ಏನು? ಅದನ್ನ ನಾವು ಟ್ರಿಪಲ್ ಪ್ರಾಮಿಸ್, ಅಂದ್ರೆ ಮೂರು ಭರವಸೆಗಳಾಗಿ ಸಿಂಪಲ್ ಆಗಿ ಹೇಳ್ಬೋದು. ಆ ಮೂರು ಭರವಸೆಗಳು ಅಂದ್ರೆ, ಮೊದಲನೇದು ಪರ್ಫಾರ್ಮೆನ್ಸ್, ಅಂದ್ರೆ ಮ್ಯಾಕ್ಸಿಮಮ್ ಅಪ್ಟೈಮ್ ಮತ್ತು ಹೈ ಎಫಿಷಿಯನ್ಸಿ. ಎರಡನೇದು ಪ್ರೊಟೆಕ್ಷನ್, ಅಂದ್ರೆ ಸುಧಾರಿತ BMS, thermal safety ಮತ್ತು AI ಚಾಲಿತ ರಕ್ಷಣೆ. ಇನ್ನು ಮೂರನೇದು ಪ್ರಿಡಿಕ್ಟಬಿಲಿಟಿ, ಅಂದ್ರೆ ಸ್ಮಾರ್ಟ್ ಶೆಡ್ಯೂಲಿಂಗ್ ಮತ್ತು ಆಟೋಮ್ಯಾಟಿಕ್ ಅಲರ್ಟ್ಸ್ಗಳ ಮೂಲಕ ಮೇಂಟೆನೆನ್ಸ್ ಅನ್ನು ಕನಿಷ್ಠ ಮಟ್ಟಕ್ಕೆ ಇಳಿಸುತ್ತೆ. ಸೊ ಇದು ಬರೀ ಒಂದು ಪ್ರಾಡಕ್ಟ್ ಅಲ್ಲ, ಇದೊಂದು ಸಂಪೂರ್ಣ ಭರವಸೆಯುಳ್ಳ ಪರಿಹಾರ. ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನು ಮುಗಿಸೋಣ. ಒಂದು ಕ್ಷಣ ಯೋಚನೆ ಮಾಡಿ, ನಿಮ್ಮ ಬಿಸ್ನೆಸ್ನ ಪವರ್ ಸಿಸ್ಟಮ್ ತಾನಾಗೇ ಯೋಚನೆ ಮಾಡೋಕೆ, ಕಲಿಯೋಕೆ ಮತ್ತು ಸಮಸ್ಯೆಗಳನ್ನ ತಡೆಯೋಕೆ ಶುರು ಮಾಡಿದ್ರೆ ನಿಮ್ಮ ಕೆಲಸದ ರೀತಿಯಲ್ಲಿ ಏನೆಲ್ಲ ಬದಲಾಗ್ಬೋದು? ಇದರ ಬಗ್ಗೆ ಯೋಚಿಸಿ.